ನಮಸ್ಕಾರ. ಇವತ್ತು ಮಹಾಶಿವರಾತ್ರಿ, ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿ ಬಗ್ಗೆ ಅನೇಕ ಕಥನಗಳಿವೆ. ಶಿವನು ಪಾರ್ವತಿ ದೇವಿಯನ್ನು ವಿವಾಹವಾದ ದಿನವಾಗಿ ಶಿವರಾತ್ರಿ ಎಂದು ಹೇಳಲಾಗುತ್ತೆ. ಮಾಘ ಬಹುಳ ಚತುರ್ದಶಿಯ ರಾತ್ರಿ ಶಿವ ಪಾರ್ವತಿಯನ್ನು ವರಿಸಿದ್ದನೆಂಬುದು ವದಂತಿ. ಎರಡನೆಯದಾಗಿ, ದೇವತೆ ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೆದು ವಿಷ ಉದ್ಭವವಾದಾಗ ಅದನ್ನು ಶಿವ ಕುಡಿದು ವಿಷ ಗಂಟಲೊಳಗೆ ಇಳಿಯದಂತೆ ಪಾರ್ವತಿ ಇಡೀ ರಾತ್ರಿ ತಡೆದಳು ಎನ್ನುವುದು ಶಿವಪುರಾಣದ ಇನ್ನೊಂದು ಮಹಿಮೆ. ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಳೆಗೆ ಇಳಿದು ಬಂದ ಗಂಗೆಯನ್ನು ಶಿವ ತನ್ನ ಜಡೆಯಲ್ಲಿ ತುಂಬಿಸಿಕೊಂಡಿದ್ದ. ಇದರಿಂದ ವಿಚಲಿತರಾದ ಭಗೀರಥ ಗಂಗೆಯನ್ನು ಭೂಮಿಗೆ ಹರಿಸುವಂತೆ ಶಿವನನ್ನು ಪ್ರಾರ್ಥಿಸಿದ. ಆತನ ಭಕ್ತಿಗೆ ಮೆಚ್ಚಿ ಶಿವ ಗಂಗೆಯನ್ನು ಹರಿಯಬಿಟ್ಟದ್ದು ಇದೇ ದಿನ ಎನ್ನುತ್ತದೆ ಪುರಾಣ. ಶಿವನ ಆದಿ ಮತ್ತು ಅಂತ್ಯ ಹುಡುಕಲು ಹೊರಟ ವಿಷ್ಣು ಮತ್ತು ಬ್ರಹ್ಮನಿಗೆ ಶಿವರಾತ್ರಿಯಂದು ಶಿವ ಲಿಂಗರೂಪಿಯಾಗಿ ದರ್ಶನ ನೀಡಿದ ಎಂಬುದು ಇನ್ನೊಂದು ಪ್ರತೀತಿ. ಈಗ ವೈಜ್ಞಾನಿಕವಾಗಿ ವೈಜ್ಞಾನಿಕದ ಪ್ರಕಾರ ಸೂರ್ಯ ಮತ್ತು ಚಂದ್ರರ ಚಲನೆಯಿಂದಾಗುವ ಎಲ್ಲ ಕಾಲ ವ್ಯತ್ಯಾಸಕ್ಕೆ ನಮ್ಮ ದೇಹ ಹೊಂದಿಕೊಳ್ಳಬೇಕಾಗುತ್ತೆ. ಈ ಸಮಯದಲ್ಲಿ ಚಳಿಗಾಲವು ಮುಗಿದು ಬೇಸಿಗೆ ಕಾಲವು ಪ್ರಾರಂಭವಾಗುತ್ತೆ. ಅಂದರೆ ಈ ದಿನದಂದು ಚಳಿಗಾಲ ಉತ್ತುಂಗದಲ್ಲಿದ್ದು ಕೃಷ್ಣ ಪಕ್ಷದ ಕೊನೆಯ ದಿನವೂ ಆಗಿರುತ್ತದೆ. ಈ ದಿನದಲ್ಲಿ ಸೂರ್ಯನ ಶಾಖ ಕಡಿಮೆಯಾಗಿರುತ್ತದೆ ಮತ್ತು ಚಂದ್ರನ ಪ್ರಕಾಶವೂ ಕ್ಷೀಣಿಸಿರುತ್ತದೆ. ಹಾಗಾಗಿ ಪೂರ್ವಜರು ಅಂದರೆ ಭಾರತದಲ್ಲಿ ಈ ಹಬ್ಬವನ್ನು ಆಚರಿಸುತ್ತಿದ್ದರು ಎಂಬುದು ಇನ್ನೊಂದು ವೈಜ್ಞಾನಿಕ ಸಂಗತಿ. ಶುಭಾಶಯಗಳು. ಓಂ ನಮಃ ಶಿವಾಯ. ಶಿವರಾತ್ರಿ ದಿವಸ ಜಾಗರಣೆ ಮಾಡುವುದು, ಶಿವನಾಮ ಸ್ಮರಣೆಯನ್ನು ಮಾಡುವುದು ಮತ್ತು ಶಿವನ ಒಂದು ಕತೆಗಳನ್ನು ಕೇಳುವುದು ಒಂದು ವಾಡಿಕೆ. ಹಾಗೆಯೇ ಒಂದು ನನಗೆ ನೆನಪಿರತಕ್ಕಂಥ ಕಥೆಯನ್ನು ನಿಮ್ಮೊಂದಿಗೆ ಈ ಸಂದರ್ಭದಲ್ಲಿ ಹಂಚಿಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ಓಂ ನಮಃ ಶಿವಾಯ. ಕಡುವ ಬಡವನೊಬ್ಬ ಶಂಕರನ ಪರಮ ಭಕ್ತನಾಗಿರ್ತಾನೆ. ಒಂದು ದಿನ ಅವನು ಕಟ್ಟಿಗೆಯನ್ನು ಸಂಗ್ರಹಿಸುವುದಕ್ಕಾಗಿ ದಿಟ್ಟ ಒಂದು ಅಡವಿಯನ್ನ ಪ್ರವೇಶ ಮಾಡ್ತಾನೆ. ಬಂಡಾರಣ್ಯದಲ್ಲಿ ದಾರಿ ತಪ್ಪಿದ ಅವನಿಗೆ ಕತ್ತಲಾಗುವುದರ ಒಳಗೆ ಮನೆಯನ್ನು ಸೇರಿಕೊಳ್ಳಲು ಆಗುವುದಿಲ್ಲ.
ಕತ್ತಲು ಆವರಿಸುತ್ತಿದ್ದಂತೆ ವನ್ಯ ಮೃಗಗಳು ಕಿರ್ಚಾಟದ ಧ್ವನಿಯು ಅವನಿಗೆ ಕೇಳಲಿಕ್ಕೆ ಆರಂಭ ಆಗುತ್ತೆ. ಇದರಿಂದ ಭಯಭೀತನಾದ ಅವನು ಬೆಳಗಾಗುವುದರ ಒಳಗೆ ಆಶ್ರಯವನ್ನು ಪಡೆದುಕೊಳ್ಳುವುದಕ್ಕಾಗಿ ಸನಿಹದಲ್ಲೇ ಇದ್ದ ಒಂದು ಎತ್ತರವಾದ ಮರವನ್ನ ಏರ್ತಾನೆ. ಮರದ ಉದ್ದದ್ದವಾಗಿರತಕ್ಕಂಥ ಒಂದು ರೆಂಬೆಗಳಲ್ಲಿ ಅಡಗಿ ಕುಳಿತುಕೊಂಡ ಅವನಿಗೆ ತಾನೆಲ್ಲಿ ತೂಕಡಿಸಿ ಕೆಳಗೆ ಬಿದ್ದು ಬಿಡ್ತೀನೋ ಎಂಬ ಒಂದು ಭಯ ಉಂಟಾಗತ್ತೆ. ರಾತ್ರಿ ಇಡೀ ಎಚ್ಚರದಿಂದ ಇರಬೇಕು ಅಂತ ಹೇಳಿ ಆ ಮರದ ಒಂದೊಂದೇ ಎಲೆಗಳನ್ನ ಕೀಳ್ತಾ ಕೆಳಗೆ ಹಾಕು ಕೂತ್ಕೊಂಡಿರ್ಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾನೆ. ಹೀಗೆ ಮಾಡ್ತಾ ಇರಬೇಕಾದ್ರೆ ಶಿವನಾಮ ಸ್ಮರಣೆಯನ್ನು ಕೂಡ ಅವನು ಮಾಡ್ತಾ ಇರ್ತಾನೆ. ನಸುಕಿನ ವೇಳೆ ಆಗುವಾಗ ತನ್ನನ್ನು ತಾನು ಎಚ್ಚರದಿಂದಿರಿಸಿಕೊಳ್ಳಲು ಅದುವರೆಗೂ ಆ ಮರದ ಸಾವಿರಾರು ಎಲೆಗಳನ್ನ ತಾನು ಕಿತ್ತ ಕೆಳಗೆ ಹಾಕಿದ್ದನ್ನ ಅವನು ಮನಗಾಣ್ತಾನೆ. ಅವನ ಭಾಗ್ಯವೋ ಎಂಬಂತೆ ಅವನು ಕಿತ್ತು ಕೆಳಗೆ ಹಾಕಿದ ಎಲೆಗಳೆಲ್ಲವೂ ಒಂದೇ ಮರದ ಬುಡದಲ್ಲಿಯೇ ಇದ್ದ ಶಿವಲಿಂಗದ ಮೇಲೆ ಅವನಿಗೆ ಅರಿವಿಲ್ಲದಂತೆಯೇ ಕತ್ತಲಿದ್ದ ಕಾರಣ ಬಿದ್ದಿರುತ್ತದೆ. ಆ ಮರ ಬಿಲ್ವ ಪತ್ರದ ವೃಕ್ಷವಾಗಿರುತ್ತದೆ. ತನಗೆ ಅರಿವಿಲ್ಲದೆಯೇ ಈ ತೆರನಾಗಿ ರಾತ್ರಿ ಇಡೀ ಶಿವನ ಆರಾಧನೆಯಲ್ಲೇ ಕಳೆದ ಆ ವ್ಯಕ್ತಿಯ ಕುರಿತು ಶಿವನು ಪರಮ ಪ್ರಸನ್ನನಾಗ್ತಾನೆ ಮತ್ತು ಶಿವನ ಕೃಪೆಯಿಂದ ಆ ವ್ಯಕ್ತಿಗೆ ದೈವಿಕತೆಯನ್ನ ಹೊಂದುವಂತಾಗತ್ತೆ. ರಾತ್ರಿ ಇಡೀ ಜಾಗರಣೆ ಇತ್ತುಕೊಂಡು ಉಪವಾಸವನ್ನಾಚರಿಸಿದ ಭಕ್ತರು ಶಿವನಿಗೆ ಶಿವರಾತ್ರಿಯಂದು ಬಿಲ್ವಪತ್ರದಿಂದ ಪೂಜೆ ಮಾಡೋದು ಒಂದು ವಾಡಿಕೆಯಾಗಿದೆ. ಉಪವಾಸದ ವ್ರತವನ್ನು ಕೈಗೊಳ್ಳುವ ಶಿವಭಕ್ತರು ಈ ಕಥೆಯನ್ನ ಶ್ರವಣ ಮನನ ಮಾಡ್ತಾರೆ. ಇದು ಹಳ್ಳಿಗಳಲ್ಲಿ ಕೂಡ ಇಂದಿಗೂ ಕೂಡ ವಾಡಿಕೆಯಲ್ಲಿದೆ. ಓಂ ನಮಃ ಶಿವಾಯ. ಎಲ್ಲರಿಗೂ ಕೂಡ ಶುಭವಾಗಲಿ.